ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಿಎಲ್ಡಿ ಕಾಲೇಜಿನಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ನಿಖಿಲಾ ಮಂಟೂರ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಭಾರತಕ್ಕೆ ಅಷ್ಟೇ ಸೀಮಿತವಲ್ಲ, ವಿಶ್ವಕ್ಕೆ ಹೆಸರುವಾಸಿಯಾಗಿದೆ. ಸಂವಿಧಾನ ಓದಿಕೊಂಡ್ರೆ ಸಮಾನತೆ ಅದು ಒಂದೇ ಸಮಾಜಕ್ಕೆ ಅಷ್ಟೇ ಅಲ್ಲ, ಇಡೀ ಸಮಾಜ ಬೇಕಾಗಿರುವಂಥದ್ದು ಅಂತ ಮಾತನಾಡಿದರು. ವೇದಿಕೆ ಮೇಲೆ ಉಪಸ್ಥಿತರಿದ್ದಂತಹ ಡಾಕ್ಟರ್ ಸುಖದೇವ ಗಸ್ತಿ ಅವರು ಮಾಲಾರ್ಪಣೆ ಮಾಡಿದರು. ಬಿಎಲ್ಡಿ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಎಸ್ಎಚ್ ಲಗಳಿ, ಶಾಸಕರಾದ ಬಾಬುರಾವ್ ಕುಲಕರ್ಣಿ, ರಾಜಶೇಖರ ಹೊಸಟಿ, ಹನುಮಂತ ಸಲಗರ, ಸುರೇಶ್ ಕೋಳಿಗುಡ್ಡ, ಪ್ರಾಧ್ಯಾಪಕ ಎಸ್ಕೆ ತಾಳಿಕೋಟೆ, ನ್ಯಾಯವಾದಿಗಳಾದ ಶರಣ್ ಕುಮಾರ್ ಕಂಬಾಗಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಾದ ದೀಪಾ ಹುಬನೂರ ಸಂಗಡಿಗರಿಂದ ಪ್ರಾರ್ಥನೆ ಹಾಗೂ ಭೀಮಗೀತೆಯನ್ನು ಹಾಡಿದರು. ಸರ್ವರನ್ನ ಚೇತನ ಸಿಂಗೆ ಸ್ವಾಗತಿಸಿದರು. ಅನುಪ್ರಿಯಾ ತುರವಿ ಹಾಗೂ ರವೀನಾ ಮಡ್ಡಿ ಪರಿಚಯ ನೀಡಿದರು. ಸದಾಶಿವ ಅವರು ವಂದಿಸಿದರು ಹಾಗೂ ಎಲ್ಲ ಬಿಎಲ್ಡಿ ಸಂಸ್ಥೆಯ ಎಲ್ಲರೂ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್, ಸಂಪಾದಕರು ಜಮಖಂಡಿ.